ನಮಸ್ಕಾರ ಸ್ನೇಹಿತರೆ, ನಾನು ತಮಗೆ ಒಂದು ವಿಶೇಷವಾದ ದೇವಸ್ಥಾನದ ಪರಿಚಯ ಮಾಡಿಸ್ತೇನೆ. ಇದು ವೆಂಕಟರಾಮನ ಮೂರ್ತಿ ಆಕಾರದೊಳಗದ. ಬನ್ನಿ ಹಾಗಾದರೆ ನೋಡೋಣ. ಒಂದು ಕಡೆ ನೋಡಿದ್ರೆ ಕಳಸ್ ತಂಬಿಗೆ ಟೈಪ್ ಇದೆ. ಯಾವಾಗ ಅಂತೇಳಿ ತಾವೇ ಗೆಸ್ ಮಾಡ್ಕೋಬೇಕು. ಬೆಳಗಾವಿ ತಾಲೂಕಿನ ಅಥಣಿ ಎಂಬ ತಾಲೂಕಿನಲ್ಲಿ ಸಿದ್ಧ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಸ್ವಲ್ಪ ವಿಜಯಪುರ ರೋಡಿಗೆ ಬಂದರೆ ಬಲ್ಕಿನ ಸೈಡ್ನಲ್ಲಿ ಸಿಗತಕ್ಕಂಥ ಈ ದೇವಾಲಯ ಅತ್ಯಂತ ವಿಭಿನ್ನವಾಗಿದೆ. ಅದರ ದ್ವಾರ ಬಾಗಿಲು ಮುಂದೆ ಬಂದೀನಿ ನೋಡಿ. ಇದು ಮುರುಘರಾಜೇಂದ್ರ ಶಿವಾಚಾರ್ಯರ ಒಂದು ರಥದ ಮೇಲೆ ಗುಡಿಯನ್ನು ನಿರ್ಮಿಸಿದ್ದಾರೆ. ಇದು ಶ್ರೀ ದಾನಮ್ಮ ದೇವಿಯ ದೇವಸ್ಥಾನ. ಹಾಗಾದರೆ ಬನ್ನಿ, ಇದರ ವಿಶೇಷತೆಯನ್ನು ನಾವು ತೋರಿಸ್ಕೊಂಡು ಬರ್ತೇನೆ. ಮೊದಲಿಗೆ ಈ ದೇವಸ್ಥಾನ ನಿರ್ಮಾಣ ಉದ್ಘಾಟನೆಯನ್ನು ಯಾರ್ಯಾರು ಮಾಡಿದ್ರು ಅನ್ನೋದು ಈ ಬೋರ್ಡ್ನ ಮ್ಯಾಗದ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಓಪನಿಂಗ್ ಆಗ್ಯದ. ಈ ದೇವಸ್ಥಾನದ ಸಮಿತಿಯೊಳಗೆ ಯಾರ್ಯಾರು ಅದಾರ ಅಂತೇಳಿ ಒಂದು ಸರ್ತಿ ನೋಡ್ಕೊಂಡು ಬಿಡಿ. ಮೊದಲಿಗೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎದುರಿಗೆ ಕಾಣಿಸ್ತಿರ್ತಕ್ಕಂಥವನೇ ಮಹಾಗಣಪತಿ. ಇದು ಮಹಾಗಣಪತಿಯ ದೇವಸ್ಥಾನ. ಮತ್ತು ಶಿವಯೋಗಿ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯ ಪಾದಗಳು. ಇದು ದರ್ಶನ ಮಾಡ್ಕೊಂಡ ತಕ್ಷಣ ಮೊದಲಿಗೆ ನಾನು ದಾನಮ್ಮ ದೇವಿಯ ದರ್ಶನ ಮಾಡ್ಕೋತಾ ಇದ್ದೇನೆ. ನೋಡಿ, ಮೆಟ್ಟಿಲುಗಳು ಯಾವ ರೀತಿ ಇದೆ. ಮೆಟ್ಟಿಲಿನಿಂದ ನೋಡಿದ್ರೆ ದೇವಸ್ಥಾನ ಅತ್ಯಂತ ಅದ್ಭುತವಾದ ಕಲಾಕೃತಿಯಲ್ಲಿ ನಿರ್ಮಾಣ ಮಾಡ್ಯದ ನೋಡಿ. ಇಲ್ಲಿ ಮೇಲೆ ಪಾರ್ವತಿ ಪರಮೇಶ್ವರ ಗಣೇಶ ಷಣ್ಮುಖ ಇರತಕ್ಕಂಥ ಬಸವಣ್ಣ ಫೋಟೋ ಇದೆ, ನವಿಲು ಫೋಟೋ. ಒಳಗೆ ಹೋಗ್ತಾ ಇದ್ದೀನಿ. ಶ್ರೀ ದಾನಮ್ಮ ದೇವಿಯ ಮೂರ್ತಿ.
ಪಕ್ಕದಲ್ಲಿ ಸೋಮನಾಥೇಶ್ವರ ಮೂರ್ತಿ ಹಾಗೂ ಶ್ರೀ ಮಲ್ಲಿಕಾರ್ಜುನ ಮೂರ್ತಿಗಳು. ಎದುರುಗಡೆ ಶ್ರೀ ಬಸವೇಶ್ವರ. ಇಲ್ಲೊಂದು ವಿಶೇಷ, ಸ್ವಲ್ಪ ಮೇಲೆ ತೋರಿಸ್ತೇನೆ ನಿಮಗೆ ಗೋಪುರದಲ್ಲಿ ಯಾವ ರೀತಿ ಮೂರ್ತಿ ಇದೆ ನೋಡಿ. ಇಲ್ಲಿ ನೋಡ್ಕೊಂಡು ಹೋಗಿ. ಇದು ನೋಡಿ, ಈ ಮೂರ್ತಿ ನೈಋತ್ಯ ದೇವ. ಮತ್ತೆ ಪಕ್ಕದಲ್ಲಿ ಬಂದರೆ ವರುಣ ದೇವ. ಮತ್ತೆ ಸ್ವಲ್ಪ ಪಕ್ಕದಲ್ಲಿ ಬಂದರೆ ವಾಯುದೇವ. ನೋಡಿ ಎಷ್ಟು ಕೆತ್ತನೆಗಳು ಎಷ್ಟು ಒಳ್ಳೆಯದಾಗಿದೆ, ನೋಡೋದಕ್ಕೆ ಮನಸೆಳೆಯುವ ಹಾಗಿದೆ. ಇಲ್ಲಿ ಬನ್ನಿ, ಸೋಮದೇವ. ಮತ್ತೆ ಈ ಕಡೆ ಬಂದರೆ ಈಶದೇವ. ಮತ್ತೆ ಈ ಕಡೆ ಬಂದರೆ ಇಂದ್ರದೇವ. ಮತ್ತೆ ಸ್ವಲ್ಪ ತಿರುಗಿದ್ರೆ ಅಗ್ನಿದೇವ. ಮತ್ತೆ ಲಾಸ್ಟಿಗೆ ಇರೋನೇ ಯಮದೇವ, ಗುರುಗಳ ಗುರು. ನೋಡಿ ಎಷ್ಟು ಅಂದವಾಗಿ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಅಂದವಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಮೇಲೆ ಗೋಪುರದ ಕೆಳಭಾಗದಿಂದ ನೋಡಿದ್ರೆ ಈ ರೀತಿ. ಮತ್ತೆ ಒಳ ಗೋಡೆಯ ಮೂಲೆಯಲ್ಲಿ ಎಲ್ಲ ಕಂಬದಲ್ಲಿಯೂ ಒಂದೊಂದು ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಈ ಗುಡಿಯನ್ನು ನೋಡಿದ್ರೆ ಬಹಳ ಅದ್ಭುತ ಆಗಿದೆ.
ಮಂಗಳಂ ಜೈ ನಮಃ ಪಾರ್ವತಿ ಪತೇಶ್ವರ ಮಹಾದೇವ. ಹರ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಿವ ಶಿವ ಶಂಭೋ ರಾಜ್ಞಾಯ ಪ್ರವರ್ತಮಾನ ಸತ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನವಂತರೇ ಕಲಿಯುಗೆ ಪ್ರಥಮ ಪಾದ್ಯೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರು ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶ ಗ್ರಾಮೆ ವ್ಯವಹಾರಿಕ ಚಂದ್ರಮಾಣಿ ಶ್ರೀ ಸಾಲಿವಾಹನ ಪ್ರಭಾವಾದಿಷಷ್ಠಿ ಸಂವತ್ಸರ ಮಧ್ಯೆ ಶುಭ ನಕ್ಷತ್ರೆ ಶುಭ ಯತಿ ಏವಂ ಪರ್ವ ವಿಶಿಷ್ಟಾಯಂ ಅಷ್ಟಂ ಶುಭ ಪುಣ್ಯಕಾರಿ ತಸ್ಯ ಶ್ರೀ ದಾನಮ್ಮ ತಾಯಿಗೆ ಶ್ರೀ ಮಹಾರುದ್ರಾಭಿಷೇಕ ಮಹಾಪೂಜಂ ಕರಿಷ್ಯಾಮಿ. ಈ ಪೂಜೆಯನ್ನು ಮಾಡಿಸಿರುವಂತ ಅಥಣಿಯ ಸಕಲ ಸದ್ಭಕ್ತರಾದ ಶ್ರೀ ರಾಜಶೇಖರ ಬುರ್ಲಿ ಸಹ ಕುಟುಂಬ ಸಹ ಪರಿವಾರದವರಿಂದ ಶ್ರೀ ದಾನಮ್ಮ ತಾಯಿಗೆ ಶ್ರೀ ಮಹಾರುದ್ರಾಭಿಷೇಕ ಮಹಾಪೂಜಂ ಸಮರ್ಪಯಾಮಿ. ಓಂ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಧನ ಧಾನ್ಯ ಸಮೃದ್ಧಿರಸ್ತು, ಉತ್ತರೋತ್ತರ ಇಷ್ಟಾರ್ಥ ಫಲ ಪ್ರಾಪ್ತಿರಸ್ತು. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವರ ಮಹಾದೇವ.
ಹೊರಗಡೆ ನೋಡಿದ್ರೆ ಗಣೇಶನ ಮೂರ್ತಿ ಕಾಣ್ತದೆ. ಈಗ ತಮಗ್ ಪಕ್ಕದಲ್ಲಿ ಇರ್ತಕ್ಕಂಥ ಮುರುಘರಾಜೇಂದ್ರ ಶಿವಯೋಗಿಗಳ ರಥದ ಗುಡಿಯನ್ನು ತೋರಿಸ್ತೇನೆ. ಕುದುರೆಗಳು, ರಥದ ಗಾಲಿಗಳು ಕಾಣಿಸ್ತದೆ. ಇದು ರಥ, ರಥ ಏರಕ್ ಪ್ಯಾಂಟುಗಲ್ಲ ನೋಡಿ ಮೂರ್ತಿಯನ್ನ. ಕುದುರೆ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ರಥದ ಗಾಲಿಗಳು ನೋಡ್ರಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡ್ಯಾರ ನೋಡಿ ರಥದ ಗಾಲಿಗಳನ್ನ. ಇಲ್ಲಿ ರಥದ ಕಂಬಗಳನ್ನ ತೋರಿಸ್ತೀನಿ ನೋಡ್ರಿ, ಎಷ್ಟು ಚಂದ ಕೆತ್ತನೆ ಮಾಡ್ಯಾರ. ಅಲ್ಲಿ ರಥದ ಮೇಲೆ ಮೇಲ್ಭಾಗ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡ್ರಿ. ಏನ್ ಇದನ್ನ ಒರಿಜಿನಲ್ ತಯಾರು ಮಾಡಿ ನಿಂದ್ರಿಸದಂಗ ಆ ರೀತಿ ಕಾಣ್ತದೆ ನೋಡ್ರಿ.
ಒಳ್ಳೆ ಒಳ್ಳೆ ಕೆತ್ತನೆಗಳನ್ನು ತಾವು ಕಣ್ತುಂಬಿಕೊಂತೀರಿ. ಈ ದಾನಮ್ಮ ದೇವಿಯ ಗುಡಿಯ ಸುತ್ತಮುತ್ತ ಈ ರೀತಿ ಲಿಂಗಗಳು, ಎಲ್ಲ ತರಹದ ಲಿಂಗಗಳು ಕೆತ್ತನೆ ಮಾಡಿದ್ದಾರೆ. ಮೇಲೆ ಡಿಸೈನ್ಗಳು ನೋಡ್ರಿ, ಯಾರಿಗೂ ಕಮ್ಮಿ ಇಲ್ಲ ಅಂತೇಳಿ ನಮ್ಮ ಕಲೆಗಾರರು ಕೆತ್ತನೆಗಳು ಎಷ್ಟು ರೀತಿ ಎಷ್ಟು ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಸುತ್ತ ಅಕ್ಕಪಕ್ಕದಲ್ಲಿ ಒಳ್ಳೆಯ ಸಸಿಗಳು, ಗಾರ್ಡನ್, ಒಳ್ಳೆ ಒಳ್ಳೆ ಗಿಡಗಳು. ಇದನ್ನ ನೋಡಿದ್ರೆ ಒಳ್ಳೆಯ ಆಕೃತಿ. ಈ ದೇವರ ದರ್ಶನ ಮಾಡೋಕ್ಕೆ ಬಂದವರು ಇಲ್ಲಿ ನೆರಳಾಗಿ ಬಂದು ಕುಂತ್ರೆ ಏನು ಮಾಡೋದು ಬಿಡು, ಇಲ್ಲೇ ಎದ್ದು ಬಿಟ್ರಾಯ್ತು ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡ್ಯಾರ. ತಾವು ಒಂದು ಸರ್ತಿ ಈ ಕಡೆ ಬಂದಾಗ ಈ ಅದ್ಭುತ ದೇವಸ್ಥಾನವನ್ನು ತಾವು ಆಶೀರ್ವಾದ ಪಡೆದುಕೊಂಡು ಪುನೀತರಾಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಇಲ್ಲಿಯವರೆಗೂ ದೇವಸ್ಥಾನದ ವಿಶೇಷತೆಯನ್ನು ಸವಿದಂಥ ತಮ್ಮೆಲ್ಲರಿಗೂ ಅಭಿನಂದನೆಗಳು. ನನ್ನ ಯೂಟ್ಯೂಬನ್ನು ನೋಡಿದ ತಮ್ಮೆಲ್ಲರಿಗೂ ಅಭಿನಂದನೆಗಳು. ನಮಸ್ಕಾರ.